ಎಲ್ರಿಗೂ ನಮಸ್ಕಾರ, ನನ್ನ ಚಾನಲಿಗೆ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ನಾನಿವತ್ತು ದ್ರಾಕ್ಷಿಯ ಜ್ಯೂಸನ್ನು ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ. ಇದು ತುಂಬ ಅಮೂಲ್ಯವಾದ ಜ್ಯೂಸ್, ಮಾಮೂಲಿ ಜ್ಯೂಸ್ ಥರ ಮಾಡಿಲ್ಲ, ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ. ಈ ಜ್ಯೂಸ್ ಕುಡಿದ್ರೆ ನಮ್ಮ ದೇಹದ ಬೊಜ್ಜೆಲ್ಲ ಕರಗಿ ಹೋಗುತ್ತದೆ. ನೀವು ಹೆಚ್ಚು ದಪ್ಪಗಿದ್ದರೆ ಅಥವಾ ನಿಮ್ಮದು ಕೆಜಿ ಹೆಚ್ಚಾಗಿದ್ದರೆ, ತೂಕ ಹೆಚ್ಚಾಗಿದ್ದರೆ ಈ ಜ್ಯೂಸ್ ಡೈಲಿ ಕುಡಿದ್ರೆ ಆಟೋಮೆಟಿಕ್ಕಾಗಿ ಡೌನ್ ಆಗ್ತಾ ಬರ್ತದೆ. ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ತುಂಬ ಸ್ವೀಟಾದ, ತುಂಬ ಸಿಹಿಯಾದ ದ್ರಾಕ್ಷಿಯನ್ನು ತಗೊಂಡಿದ್ದೀನಿ. ಸ್ವಲ್ಪನೂ ಹುಳಿ ಇಲ್ಲ, ಬಹಳ ಒಳ್ಳೆಯದು. ಅದನ್ನು ಚೆನ್ನಾಗಿ ತೊಳೆದು ತಗೊಂಡಿದ್ದೀನಿ ನಾನು. ಬಹಳ ಒಳ್ಳೆಯದು ನಮ್ಮ ಶರೀರಕ್ಕೆ. ಇದರಲ್ಲಿ ಫೈಬರ್ ಅಂಶ ಇರುವುದರಿಂದ ಜೀರ್ಣಕ್ರಿಯೆಗೆ ಕೂಡ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ಇದು ಪುದೀನ. ಪುದೀನ ನಮ್ಮ ಶರೀರಕ್ಕೆ ಗ್ಯಾಸ್ಟ್ರಿಕ್ ಇದ್ದರೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ನೆಕ್ಸ್ಟು ಜೀರ್ಣಕ್ರಿಯೆಯನ್ನು ಹೆಚ್ಚು ಮಾಡುತ್ತೆ. ನೋಡಿ ಇಲ್ಲಿ ಶುಂಠಿ, ಶುಂಠಿ ಕೂಡ ಗ್ಯಾಸ್ಟ್ರಿಕ್ಕಿಗೆ ಒಳ್ಳೆಯದು, ಶುಗರಿಗೆ ಒಳ್ಳೆಯದು. ಈ ಮೂರು ಕಾಂಬಿನೇಷನ್ ಇದು ನಾನೊಂದು ಜ್ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಇದು ನಿಂಬೆ ಹುಳಿ ರಸ. ಒಂದು ನಿಂಬೆ ಹುಳಿದು ರಸನ ನಾನು ರೆಡಿ ಮಾಡಿಟ್ಟಿದ್ದೆ. ನೋಡಿ, ಇದು ಸಕ್ಕರೆ. ನೋಡಿ ಫ್ರೆಂಡ್ಸ್, ಈ ಪುದೀನ, ದ್ರಾಕ್ಷಿ, ಶುಂಠಿ ಎಲ್ಲ ಒಳ್ಳೆಯ ವಿಟಮಿನ್ಸ್ ಇರುವ ವೆಜ್ ಐಟಮ್ಗಳಾಗಿದ್ದಾವೆ. ಇದರ ಜ್ಯೂಸನ್ನ ನಾವು ಬೇಸಿಗೆಗಾಲದಲ್ಲಿ ಅಥವಾ ಡೈಲಿ ಮಧ್ಯಾಹ್ನದ ಟೈಮಲ್ಲಿ ಕುಡಿದ್ರೆ ನಮ್ಮದು ವೆಯ್ಟ್ ಆಟೋಮೆಟಿಕ್ಕಾಗಿ ಡೌನ್ ಆಗುತ್ತೆ. ಎಕ್ಸ್ಟ್ರಾ ಬೊಜ್ಜಿದ್ರೆ ಅದು ಕೂಡ ಕರಗ್ತದೆ. ನಮಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಯೂಸ್ ಮಾಡ್ಬೋದು. ನೋಡಿ, ನಾನು ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ನೋಡಿ, ಶುಂಠಿ, ಸಕ್ಕರೆ, ನೆಕ್ಸ್ಟ್ ನಾನು ಈ ಪುದೀನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಪುದೀನ ಸೊಪ್ಪು ತುಂಬ ಒಳ್ಳೆಯದು. ಹಲ್ಲು ನೋವಿಗೂ ಕೂಡ ಪುದೀನದ ಪೇಸ್ಟ್ ಎಲ್ಲ ಮಾಡ್ತಾರೆ ನೋಡಿ. ಪುದೀನ ಎಲ್ಲದಕ್ಕೂ ಯೂಸ್ ಆಗುತ್ತೆ, ಔಷಧೀಯ ಒಂದು ಸಸ್ಯವಾಗಿದೆ ಅದು. ನೋಡಿ, ದ್ರಾಕ್ಷಿನೆಲ್ಲ ಹಾಕ್ತಾಯಿದ್ದೀನಿ ಇದಕ್ಕೆ. ಇದು ತುಂಬ ಸ್ವೀಟ್ ಇರುವ ದ್ರಾಕ್ಷಿ. ಇದನ್ನು ಚೆನ್ನಾಗಿ ತೊಳಿಬೇಕು. ನಾವು ಮಾರ್ಕೆಟಿಂದ ತಂದ ಕೂಡಲೇ ಚೆನ್ನಾಗಿ ಉಪ್ಪನ್ನು ಅರಿಶಿನನು ಹಾಕಿ ತೊಳಿಬೇಕು. ಆಗ ಅದರಲ್ಲಿದ್ದ ಕೆಮಿಕಲ್ಸ್ ಎಲ್ಲ ಹೊರಟೋಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಮುಚ್ಚಳ ಮುಚ್ಚಿ ಮಿಕ್ಸಿಯಲ್ಲಿ ಇದನ್ನು ಚೆನ್ನಾಗಿ ರುಬ್ಕೊಳ್ತೀನಿ. ನೋಡಿ, ಈ ಥರ ಪೇಸ್ಟ್ ಬಂದಿದೆ. ನೋಡಿ, ನಾನು ಸ್ವಲ್ಪ ನೀರು ಹಾಕಿದ್ದೆ ಅಷ್ಟೇ, ಜಾಸ್ತಿ ನೀರು ಹಾಕಿಲ್ಲ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ತೆಳ್ಳಗೆ ಮಾಡ್ಬೋದು. ನೋಡಿ, ಇದನ್ನು ಸೋಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಚೆನ್ನಾಗಿ ಸೋಸ್ಕೊಳ್ಬೇಕು.
ಸ್ವಲ್ಪ ದಪ್ಪ ಇರುವ ಕಾರಣ ಚೆನ್ನಾಗಿ ಹಿಂಡಿ, ಕೈಯಲ್ಲಿ ಹಿಂಡಿ ಹಿಂಡಿ ಸೋಸ್ಕೊಳ್ಬೇಕು. ನೋಡಿ, ಇಲ್ಲಿ ನಾನು ಸೋಸ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಹಾಲಿನ ಥರ ನೊರೆ ನೊರೆ ಬಂದಿದೆ ನೋಡಿ ಕೆಳಗಡೆ. ನೋಡಿ ಪಾತ್ರೆಯಲ್ಲಿ ನೋಡಿ, ಕಬ್ಬಿನ ಹಾಲು ಯಾವ ಥರ ಬರುತ್ತೆ ಆ ಥರ ಬಂದಿದೆ ನೋಡಿ. ನೋಡಿ ಫ್ರೆಂಡ್ಸ್, ತುಂಬ ಟೇಸ್ಟಿಯಾದ ಜ್ಯೂಸನ್ನ ನಾನು ಒಂದು ಗ್ಲಾಸಿಗೆ ಹಾಕ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಕಬ್ಬಿನ ಹಾಲು ಥರ ಬಂದಿದೆ ನೋಡಿ. ತುಂಬ ಪೋಷಕಾಂಶವಿರುವ ಇಂಥ ಜ್ಯೂಸನ್ನ ನೀವು ಡೈಲಿ ಸೇವಿಸಿ ನಿಮ್ಮ ಆರೋಗ್ಯವನ್ನು ವೃದ್ಧಿಸಿ ಫ್ರೆಂಡ್ಸ್. ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮುಂದಿನ ವೀಡಿಯೋದಲ್ಲಿ ಸಿಗ್ತಾ ಇದ್ದೀನಿ. Okay, bye bye.